ಎಂದು ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಗುಂಡ್ಲುಪೇಟೆ ತಾಲೂಕಿನ ಬೆಂಡರವಾಡಿ ಗ್ರಾಮದ ಬಾಳೆ ಎಲೆ ಮಾದಯ್ಯ ಟ್ರಸ್ಟ್ ಹಾಗೂ ಬೆಂಡರವಾಡಿ ಗ್ರಾಮಸ್ಥರ ನೇತೃತ್ವದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸುರೇಶ್ ಕುಮಾರ್ ರವರ ಜೊತೆ ಪುತ್ತನ್ಪುರ, ವಡ್ಡನ ಹೊಸಹಳ್ಳಿ, ಬಸವಾಪುರ, ಅಣ್ಣೂರ್ಕೇರಿ ಈ ಐದು ಗ್ರಾಮಸ್ಥರ ಜೊತೆಗೂಡಿ ಸಭೆ ನಡೆಸಲಾಯಿತು. ಸುತ್ತಮುತ್ತ ವನ್ಯಜೀವಿ ಹುಲಿ ಚಿರತೆ ಕಾಟ ಇರುವುದರಿಂದ ಗ್ರಾಮಸ್ಥರು ತುಂಬಾ ಭಯಭೀತರಾಗಿದ್ದಾರೆ. ಕೂಡಲೇ ಹುಲಿಯನ್ನು ಸೆರೆ ಹಿಡಿಯಬೇಕು ಎಂದು ಗ್ರಾಮಸ್ಥರು ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್, ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಪಿ ಬಾಲು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳ ಕಾಟದಿಂದ ರೈತರು ಸಾಕು ಪ್ರಾಣಿಗಳನ್ನು ಕಳೆದುಕೊಂಡು ಸಾಲಗಾರರಾಗುತ್ತಿದ್ದಾರೆ. ಜೊತೆಗೆ ಅವರ ಜೀವದ ಭಯವೂ ಕೂಡ ಇದೆ. ತಕ್ಷಣ ಹುಲಿ ಸೆರೆ ಹಿಡಿಯುವ ಕಾರ್ಯಾಚರಣೆ ನಡೆಸಬೇಕೆಂದು ಒತ್ತಾಯಿಸಿದರು. ಇದೇ ವೇಳೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸುರೇಶ್ ಕುಮಾರ್ ರವರು ಮಾತನಾಡಿ, ಹದಿನೈದು ದಿನಗಳಲ್ಲಿ ಹುಲಿ ಸೆರೆ ಹಿಡಿಯುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಆರ್ಎಫ್ಒ ಶಿವಕುಮಾರ್, ಕಾವಲು ಪಡೆಯ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಹಾಗೂ ಕಾಳಿಂಗಸ್ವಾಮಿ ಸೇರಿದಂತೆ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಈ ಭಾಗದ ರೈತ ಬಾಂಧವರೇ, ಏನು ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಸಾಹೇಬ್ರ ಹತ್ರ ಕುಲಂಕುಷವಾಗಿ ಕುಲಂಕುಷವಾಗಿ ಎಲ್ಲ ವಿಚಾರವನ್ನು ಹೇಳಿದ್ದೀರಿ. ನಮ್ಮದು ಇದೆ ಸರ್ ಬಯಕೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಒಂದು ಅನೇಕ ಹಳ್ಳಿಗಳಲ್ಲಿ ಈ ವನ್ಯಜೀವಿಗಳ ಕಾಟ ಅತಿ ಹೆಚ್ಚು ಆಗ್ತಾ ಇದೆ.
Incoming voice call from Amma.
ಒಂದು ಕಡೆ ನೋಡೋ ಆನೆ ಕಾಟಗಳಾಗ್ತಾ ಇದೆ ಈಗ ಇತ್ತೀಚೆಗೆ, ಮತ್ತು ಹುಲಿಗಳ ಕಾಟ. ಈಗ ಹೋದ ವರ್ಷ ತಾನೇ ಚಿರತೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲೇ ಒಂದು ಚಿರತೆ ಹಿಡಿದಾಕಿದ್ರಿ. ಈಗ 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 ಒಂದು ಎರಡು ತಿಂಗಳಲ್ಲಿ ಒಂದು ಜಿಂಕೆ ಕೂಡ ಪಟ್ಟಣದ ವ್ಯಾಪ್ತಿಯಲ್ಲಿ ಬಂತು. ನಾನೇ ಅದನ್ನು ಕೂಡಲೇ ಕರೆ ಮಾಡಿ ಅರಣ್ಯ ಇಲಾಖೆ ಕೂಡಲೇ ಕೂಡಲೇ ಕರೆ ಮಾಡಿ ಅದನ್ನು ರಕ್ಷಣೆ ಮಾಡುವಂಥ ಕೆಲಸ ಕೂಡ ನಾನು ಕೂಡ ಮಾಡಿ ನಿಮಗೆ ಅದೆಲ್ಲ ಡಾಕ್ಯುಮೆಂಟ್ ಕಳಿಸ್ಕೊಡ್ತೀನಿ ಬೇಕಾದ್ರೆ.
ಬಿ ಒ ಆಫೀಸ್ ಪಕ್ಕದಲ್ಲೇ ಬರ್ತದು.
ಇತ್ತೀಚಿನ ದಿನಗಳಲ್ಲಿ ಈಗ ಮನುಷ್ಯ ಬದುಕಕ್ಕೆ ಭಾಳ ಭಯ ಉಂಟಾಗ್ತಾ ಇದೆ. ಈಗ ಪ್ರಾಣಿನೂ ಬೇಕು, ಮನುಷ್ಯನೂ ಬೇಕು ಅಲ್ವೇ? ಪ್ರಾಣಿಗೆ ಅಂತ ಒಂದು ಕಾಡು ವ್ಯಾಪ್ತಿ ಇದೆ. ಆ ವ್ಯಾಪ್ತಿ ಒಳಗಡೆ ಅದಿದ್ರೆ ಅದಕ್ಕೂ, ಯಾಕಂದ್ರೆ ಅದು ಆಹಾರ ಇಲ್ಲದೆ ಇರೋದ್ರಿಂದ ಆಹಾರ ಅರಸಿ ಬರೋದು ಸರ್ವ ಸಾಮಾನ್ಯ. ಅದಕ್ಕೆ ನೀವು ಏನು ಒಂದು ಸೂಕ್ತವಾದ ಒಂದು ಕ್ರಮ ವಹಿಸಿ ಅದನ್ನು ಹಿಡಿಯೋ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ರೈತರ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಂದು, ಯಾರೋ ತುಂಬ ಅತಿ ಬಡವರಿದ್ರೆ ತಮ್ಮ ಇಲಾಖೆ ವತಿಯಿಂದ ಏನೋ ಇರ್ತದೆ, ಏನಾದರೂ ಸಹಾಯ ಪರಿಹಾರ ಏನಾದ್ರು ಸ್ಕೀಮ್ಗಳಿರ್ತವೆ, ಅವರಿಗೆ ಒಂದು ತುತ್ತ ಉತ್ತಮವಾದ ಒಂದು ಸೋಲಾರ್ ಫೆನ್ಸಿಂಗ್ಗೆ ಏನಾದರೂ ಒಂದು ಅನುವು ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೇನೆ.
ಸಹಾಯಕ.
ಧನ್ಯವಾದಗಳು.
ವಿಶೇಷವಾದ ಸಭೆ ಇದು.
ಹಾಗಾಗಿ ಇಲ್ಲಿ ವನ್ಯ ಜೀವಿಗಳು, ಹುಲಿ, ಚಿರತೆ, ಕಾಡುಹಂದಿ ಇಂಥವುಗಳ ಕಾಟ ಜಾಸ್ತಿ ಅಂತಂತ ಈ ಸುತ್ತಮುತ್ತ ಗ್ರಾಮದ ನಾಗರಿಕರು, ರೈತರು, ಕೃಷಿಕರು ಇವರೆಲ್ಲ ಒಂದು ದೂರನ್ನು ಕೊಟ್ಟು ಈ ಒಂದು ಸಭೆಯನ್ನು ಕೊಟ್ಟಿದ ಕರೆದಿದ್ದೀವಿ. ಈ ಸಭೆಯಲ್ಲಿ ಈ ಎಲ್ಲ ನಮ್ಮ ಮಾದೇವ ಗುರುಸ್ವಾಮಪ್ಪ ಇವ್ರ ಬಾಕಿಯವರೆಲ್ಲ ಹೇಳಿದ್ರು, ಒಂದು ಶೆಟ್ಟರು ಇವರೆಲ್ಲ ಅವರ ಹೇಳಿರೋ ಪ್ರಕಾರ ನಮ್ಗಳಿಗೆ ಜೀವ ಭಯ ಇದೆ ಖಂಡಿತ ಅಂತಂತ ಗೊತ್ತಾಯ್ತು.
ಅಂದರೆ ಸರ್, ಈಗ ನಮ್ಮ ಡಿಪಾರ್ಟ್ಮೆಂಟ್ಲಿ ಸರ್, ಈಗ ಸಾಹೇಬರು ಪಾಪ ಎಲ್ಲ ಸುಮಾರು ಜನ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ, ಸ್ಟಾಫು ಕಮ್ಮಿ. ಇವ್ರೇನು ಮಾಡ್ತಾರೆ ಈಗ ದೊಡ್ಡ ಸಾಹೇಬರು ಸರ್, ಈಗ ಸ್ಟಾಫ್ಗಳು ನಮಗೆ ಬೇಕು ಅಂತಂದರೆ ಅವರು ಎಲ್ಲ ಕಡೆ ಆ ಕಡೆಗೆ ಹೋಗೋರೆ ಈ ಕಡೆಗೆ ಹೋಗೋರೆ ಅಂತ ಹೇಳ್ತಾರೆ ಸರ್. ಗುಂಡ್ಲುಪೇಟೆಯಲ್ಲಿ ಏನಾಗಿದೆ, ಸ್ಟಾಫ್ ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ ಸರ್. ಇವಾಗ ಎಸ್ ಟಿ ಎಫ್ ಅಂತ ತಗೊಂಡಿದ್ದಾರೆ ಸರ್. ಎಸ್ ಟಿ ಎಫ್ ಎಫ್ನವರು ಅಂತಂದರೆ ಅವರು ಹುಲಿ ಕಾರ್ಯಾಚರಣೆ ಒಳಗೆ ಹಿಡಿಯಂಗೆ ಮಾಡಿದರು ಸರ್. ಒಳಗಡೆ ಈಗ ಯಾರೂ ರೈತರು ಹೋಗಲ್ವಲ್ಲ ಸರ್, ಎಲ್ಲ ಅಲ್ಲಿಂದ ಈಗ ಈ ಕಡೆಗೆ ಬರ್ತಾವೆ, ಅವ್ರಿಗೆ ಕೆಲಸ ಇಲ್ಲ ಸರ್. ಅದನ್ನು ಸಾಹೇಬ್ರಿಗೆ ನಾ ಗಮನಕ್ಕೆ ಹೇಳೋದು ಏನಂದರೆ, ರೈತರ ಪರವಾಗಿ ಸರ್ ತಮ್ಮದು ನಡೀತಾ ಸರ್. ದೊಡ್ಡ ಸಾಹೇಬ್ರಿಗೆ ಹೇಳಿ, ನಾವು ಸಂಘ ಸಂಸ್ಥೆಯವರು ಬೇಕಾದ್ರೆ ಬರ್ತೀವಿ. ಅಲ್ಲಿ ಬಂದಾಗ ಸರ್ ಎಸ್ ಟಿ ಪಿ ಎಫ್ನವರು ವೇಸ್ಟ್ ಹಾಕೋತಾರೆ, ಈಗ ಕೆಲಸ ಮಾಡ್ತಾಯಿಲ್ಲ ಅವರು. ಎಲ್ಲೋ ಒಂದು ಸತಿ ಹಳ್ಳಿಯವರು ವಿಲೇಜ್ಲಿ ಇವರಿಂದಂಗೆ ಹಂದಿ ಹೊಡೆದವರು ಅವರು ಇವರು ಗಂಧವ್ರು ಸಿಕ್ಕಾಕೊಂಡ್ರು ಬಂದು ಕೆಲಸ ಮಾಡ್ತಾರೆ. ಆದರೆ ಈ ಟೈಮಲ್ಲಿ ಸುಮ್ಮನೆ ವೇಸ್ಟ್ ಹಾಕೋತಿರ್ತಾರೆ ಸರ್. ಅವ್ರು ಕರೆಸ್ಕೊಳ್ಳಿ ಸಾಹೇಬ್ರಿಗೆ, ಅದನ್ನ ಮಾಹಿತಿ ಮೀಟಿಂಗ್ ಮಾತಾಡಿ ಸರ್. ಆ ಎಸ್ ಟಿ ಎಫ್ ಎಫ್ನವರು ಮದ್ದೂರ್ಲಿ ಇರೋದನ್ನು ಇಲ್ಲಿ ಕರೆಸ್ಕೊಂಡು ನೀವು ಒಳ್ಳೆ ಹೆಸರು ತಗೊಳ್ಳಿ ಸರ್ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ವಿವಿಧ ಸಂಘಟನೆಗಳು ಎಲ್ಲ ಮುಖ್ಯಸ್ಥರಿದ್ದೀರಿ, ಮತ್ತು ನಮ್ಮ ಮಹಾದೇವ್ ಭರಣಿಯವರು ಇದ್ದಾರೆ, ಮತ್ತು ಇಲ್ಲಿ ಗೌ ಇಲ್ಲಿ ಗೌಡ್ಗೆ ಅವರು ಇವರು ಇದ್ದಾರೆ, ಮತ್ತು ನಮ್ಮ ಎಲ್ಲ ಗೌರವಾನ್ವಿತ ಗ್ರಾಮಸ್ಥರಿದ್ದೀರಿ. ನಾವು ನಾನು ಬಂದು ಇಲ್ಲಿ ಸುಮಾರು ಎಂಟು ಒಂದು ಎಂಟು ತಿಂಗಳಾಯಿತು ನಾನು ಇಲ್ಲಿ ಬಂದು ಪ್ರಭಾರ ವಹಿಸ್ಕೊಂಡು. ಗುಂಡ್ಲುಪೇಟೆ ಕಸ್ಬಾದಲ್ಲೇ ಒಂಬತ್ತು ಚಿರತೆನ ನಾವು ಕ್ಯಾಪ್ಚರ್ ಮಾಡಿದ್ದೀವಿ ಈ ಎಂಟು ತಿಂಗಳಲ್ಲಿ. ಬರೀ ಕಾಡಲ್ಲ, ಬರೀ ಇಲ್ಲಿ ಟೌನ್ ಲಿಮಿಟ್ಸಲ್ಲಿ ಒಂಬತ್ತು ಚ ಲೆಪರ್ಡ್ಸ್ನ ಕ್ಯಾಪ್ಚರ್ ಮಾಡಿದ್ವಿ.
ಟೌನಲ್ಲಿ ಮಟ್ಟ.
ರೆಗ್ಯುಲರಾಗಿ ಮಾನಿಟರ್ ಮಾಡ್ತಾ ಇರ್ತೀವಿ. ಕೆಲವು ಕಡೆ ತಪ್ಪುಗಳಾಗಿರ್ಬೋದು, ಇನ್ನು ಮುಂದಕ್ಕೆ ಆ ರೀತಿ ಯಾವುದು ಆಗದಂಗೆ ನೋ ಅದನ್ನ ನೋಡಿಕೊಂಡು ಮಾನಿಟರ್ ಮಾಡೋಂಥ ಭರವಸೆನ ತಾನು ನಾನು ತಮಗೆ ಇಲ್ಲಿ ಗ್ರಾಮಸ್ಥರ ಮುಂದೆ ನಾನು ಕೊಡ್ತೀನಿ. ಮತ್ತು ಇಲ್ಲಿ ಏನಾಗಿದೆ, ನಮ್ಮಲ್ಲಿ ಈ ಸಣ್ಣ ಬೋನ್ಗಳು ಇಡ್ತಾ ಇದ್ವಿ. ಶಿವಕುಮಾರ್, ಇಲ್ಲಿ ತುಮಕೂರು ಕೇಜ್ ಇಟ್ಟಿಲ್ಲಲ್ವ?
ಇಲ್ಲ ಸರ್.
ಇಲ್ಲಿ ನಮ್ಮಲ್ಲಿ ಇನ್ನೊಂದು ದೊಡ್ಡ ಕೇಜ್ ಇದೆ, ಒಂದು ಕೊಟ್ಟಿಗೆ ಥರದ್ದು, ಹದಿನೈದು ಅಡಿ ಹದಿನೈದು ಅಡಿದ್ದು ಒಂದು ಕೇಜ್ ಇದೆ.
ಸರಿ ಸರ್.
ಆ ಕೇಜಿನ ನಾನು ನಾಳೆ ನಾಡಿದ್ರೊಳಗೆ ನಾನು ಶಿಫ್ಟ್ ಮಾಡ್ತೀನಿ.
ಅಲೋ ಮಾಡಿ ಸರ್ ಕೊಟ್ಟಿಗೆ.
ಅಲ್ಲಿ ಅದು ತುಂಬ ಚೆನ್ನಾಗಿದೆ, ಅದು ಕೊಟ್ಟಿಗೆ ಥರನೇ ಆ ಒಂದು
ಹೌದು ಸರ್.
ಆಫೀಸ್ ಹತ್ರ ಇದೆ.
ಅಲ್ಲಿ ಅಕ್ಕಲ್ಪುರ ಆ ಕಡೆ ಸೈಡ್ ಹಾಕಿದ್ವಿ, ಅದು ಅಲ್ಲಿ ಏನು ಇದಾಗ್ತಾ ಇಲ್ಲ, ಅದನ್ನು ನಾಳೆನೇ ಶಿಫ್ಟ್ ಮಾಡಿಸ್ತೀನಿ.
ಆಯ್ತು ಆಯ್ತು.
ಅದಾದಮೇಲೆ ಮತ್ತೆ ಕೂಂಬಿಂಗ್ ಶುರು ಮಾಡ್ತೀವಿ. ಕೂಂಬಿಂಗು ನಮಗೆ ಇಲ್ಲಿ ಏನಾಗಿದೆ ಅಂದರೆ, ನಮಗೆ ಬರೀ ಓಂಕಾರ ರೇಂಜ್ದು ಮಾತ್ರ ನಮಗೆ ಸಮಸ್ಯೆ. ದಿನ ಬೆಳಗಾದರೆ ಅಲ್ಲಿ ಆನೆ ಗಲಾಟೆ ಅದೇ ಸಮಸ್ಯೆ ಇತ್ತು.
ಸರಿ ಹ್ಞೂ ಹ್ಞೂ
ಇಲ್ಲಿ ನಮ್ಗೆ ಇದು ನನ್ನ ಇದು ಫಸ್ಟ್ ಹ್ಞೂ ಹ್ಞೂ
ಸರ್, ನಮ್ಗೆ ಇದೇ ಮೊದಲು ಸರ್ ಈ ಥರ ಆಗ್ತಾ ಇರೋದು ನಮಗೆ.
ಇದೇ
ಹ್ಞೂ ಈಗ ಹದಿನೈದು
ನಾವು
ಮೊದಲು ನಮ್ಮ ತಾತನ
ದಿವಸದಿಂದ
ಹೌದು.
ಕಾಲದಿಂದ ಇದ್ದಿಲ್ಲ ಸರ್
ಹ್ಞೂ
ಲೆಪರ್ಡ್ಸ್ ಲೆಪರ್ಡ್ಸ್ ಬರ್ತಿತ್ತು ಸರ್,
ಚಿರತೆ.
ಚಿರತೆ ಬರ್ತಿತ್ತು, ಹೊರ್ಟೋಗ್ತಿತ್ತು ಅದು.
ಅಲ್ಲಿ ಈ ಭಾಗದಲ್ಲಿ
ಇವಾಗ ಹುಲಿ ಬಂದ್ರೆ
ಡ್ರೋನ್ಗಳು ಇದಾವೆ.
ಡ್ರೋನ್ಗಳು ಬಿಡಿ.
ಆಮೇಲೆ ಬಾಲು ಅವ್ರು ಹೇಳ್ದಂಗೆ
ಕ್ರಮ ಅದು.
ಒಂದು ನಿಮಿಷ, ಒಂದು ನಿಮಿಷ ಸಾಹೇಬ್ರೆ.
ಟೈಗರ್ ಪ್ರೊಟೆಕ್ಷನ್ ಫೋರ್ಸ್ ಕೂಡ ಇದೆ. ಅದನ್ನ ನಾವು ಬೇರೆ ಬೇರೆ ಕಡೆ ಯೂಸ್ ಮಾಡ್ಕೊಂತ ಇದ್ವಿ. ಈಗ ಇಲ್ಲಿ ಪ- ನಾನು ಪರ್ಸನಲಿ ಕರ್ಸ್ಕೊಂತೀನಿ, ಕರ್ಸ್ಕೊಂಡು ಪರ್ಸನಲಿ ಮಾನಿಟರ್ ಮಾಡ್ತೀನಿ, ನಾನೇ ಪರ್ಸನಲಿ ಮಾನಿಟರ್ ಮಾಡ್ತೀನಿ.
ಕೆಲಸ ಮಾಡಿ ಸರ್.
ಇನ್ನು ಇನ್ನೊಂದು ಟೆನ್ ಡೇಸ್ ಒಳಗೆ ಒಂದು ಕ್ಯಾಪ್ಚರ್ ಮಾಡೇ ಮಾಡೋಣ.
ವೀರಪ್ಪನ ಕಾರ್ಯಾಚರಣೆ ಮಾಡಿ ಸರ್.
ಆಮೇಲೆ ಮುಖ್ಯವಾಗಿ ತಮ್ಮ ಒಂದು ಸಹಕಾರ ಬೇಕು. ನಾವು ಬೋನ್ ತಗೊಬರ್ತೀವಿ, ಆಮೇಲೆ ಅಲ್ಲಿ ನೀವು ಯಾವಾಗಲೂ ಇಲ್ಲೇ ಇರೋರು, ನಮ್ಮವರು ಬರ್ತಾರೆ, ಆ ನಮ್ಮವ್ರು ನಮ್ಮ ಜವಾಬ್ದಾರಿ ಅದು. ಅದು ನಾಯಿ ಎಲ್ಲ ತಂದಾಗ ಒಂಚೂರು ಮಾನಿಟರ್ ಮಾಡ್ಕೋಬೇಕು ಅದನ್ನ. ನಮ್ಮವ್ರು ಇರ್ತಾರೆ, ನಮ್ಮವ್ರು ಬಂದೇ ಬರ್ತಾರೆ, ನಮ್ಮವ್ರ ಜವಾಬ್ದಾರಿ.
ಒಂದ್ ಮರಿನೇ ತಂದು ಹಾಕ್ತೀವಿ ಹೋಗಿ.
ಆಯ್ತು.
ಆಮೇಲೆ ಅದೇನೋ ಒಂದ್ ಎಷ್ಟು ಹೋಯ್ತಾವ, ನೂರು ರೂಪಾಯಿ ಹಾಕ್ತೀವಿ, ಒಂದ್ ಮೂರ್ ಸಾವಿರಕ್ಕೆ ನಾಲ್ಕು ಸಾವಿರಕ್ಕೆ ಒಂದ್ ಮರಿ, ಮರಿನ ತಂದು ಕಟ್ತೀವಿ.
ಆಗ್ಬೋದು. ಆಯ್ತು. ಅದೊಂದು ಒಂದು ಮಾನಿಟರ್ ಮಾಡಬೇಕು ಮುಂದಕ್ಕೆ.
ಕರುಣು ಹಾಕರು ಚಿಕ್ಕ ಕರು ಚಿಕ್ಕ ಕರು ಹಾಕರು ಆಯ್ತಾ?
ಇವತ್ತಿಂದ ಇನ್ ಮುಂದಕ್ಕೆ ಮ್ಯಾಕ್ಸಿಮಮ್ ನಾವು ಶ್ರಮ ಹಾಕಿ ಆನೆ ಕರ್ಸೋದು ಆಗಲಿ, ಡ್ರೋನು ಎಲ್ಲಾನು ಕರ್ಸೋದು, ಕರ್ಸ್ಕೊಂಡು ನಿಮ್ಮ ಸಮಸ್ಯೆನ ಇದು ಮಾಡ್ಲಿಕ್ಕೆ
ಅರ್ಧ ಎಕರೆ ಅರ್ಧ ಎಕರೆ ಇತ್ತು ಅದು ಪೈಸಾ ಅಲ್ಲಿ ಅಲ್ಲೇ ಬಂದು ಚಡಿ ಕೊಟ್ಟು.
ನಮ್ಮ ಪ್ರಯತ್ನ. ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ಶ್ರಮ ಹಾಕಿ ನಾವು ಕೆಲಸ ಮಾಡ್ತೀವಿ. ನನ್ನ ಸ್ಟಾಫ್ ಕೆಲವರು ತಪ್ಪುಗಳು ಹೇಳಿದ್ರು, ನಮ್ಮಲ್ಲಿ ಹದಿನೈದು ದಿವಸ ಆದ್ರೂ ಬಂದು.